ಅಥವಾ ಬಸವಣ್ಣ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾನೆ, ಯಾಕೆ ಅನ್ನೋದು ಆ ದೃಷ್ಟಿಕೋನದಲ್ಲಿ ಹೋಗ್ತಾ ಇರುತ್ತೆ. ಎಲ್ಲ ಒಂದು ಮಂಡನೆ ಅಂತರ್ ಎರಡು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಬಸವಪೀಠ ಕರ್ನಾಟಕ ಎಲ್ಲರನ್ನೂ ಜೊತೆಗೂಡಿ ಈ ಒಂದು ಸಮಾರಂಭವನ್ನು ಅಥವಾ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಉದ್ಘಾಟನೆಗೆ ನಿಜಗುಣ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಇದರಲ್ಲಿ ರವಿಶಂಕರ್ ಬೋಪಳಾಪುರ ಅಂತ ಅಮೆರಿಕದಿಂದ ಆನ್ಲೈನ್ದಲ್ಲಿ ಜಾಯ್ನ್ ಆಗ್ತಾರೆ. ಜಗಜ್ಯೋತಿ ಬಸವೇಶ್ವರ ಎಂಬ ನಾಟಕವನ್ನು ಪ್ರಸ್ತುತಪಡಿಸಲಾಗ್ತದೆ.
ಎರಡು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ, ಬಸವ ಜಯಂತಿ ಮತ್ತು ಬಸವೇಶ್ವರ ಪೀಠದ ಸುವರ್ಣ ಮಹೋತ್ಸವ ಸಮಾರಂಭ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿಶ್ವವಿದ್ಯಾಲಯದ ಶ್ರೀ ಮುರುಗೋಡ ಮಹಾಂತ ಶಿವಯೋಗೇಶ್ವರ ಶತಮಾನೋತ್ಸವ ಸ್ಮಾರಕ ಶ್ರೀ ಬಸವೇಶ್ವರ ಪೀಠ ಬಸವ ಜಯಂತಿ ಹಾಗೂ ಶ್ರೀ ಬಸವೇಶ್ವರ ಪೀಠದ ಸುವರ್ಣ ಮಹೋತ್ಸವ ಸಮಾರಂಭದ ಅಂಗವಾಗಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂಬ ವಿಷಯದ ಕುರಿತು ಎರಡು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ಇದೇ ಹದಿಮೂರು ಹದಿನಾಲ್ಕರಂದು ಆಯೋಜಿಸಲಾಗಿದೆ. ನಂತರ ಸುವರ್ಣ ಮಹೋತ್ಸವ ಸಮಾರಂಭವನ್ನ ಮೇ ಹದಿನೈದರಂದು ಕೆಯುಡಿಯ ಸುವರ್ಣ ಮಹೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಹದಿಮೂರರಂದು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ನಿಜಗುಣ ಪ್ರಭು ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಉದ್ಘಾಟನೆಯನ್ನ ಅಮೆರಿಕದ ನ್ಯೂಯಾರ್ಕ್ನ ಡಿಸ್ಕ್ ಹಿಲ್ಸ್ ಡಾಕ್ಟರ್ ರವಿಶಂಕರ್ ಭೋಪಾಲ್ಪುರ್ ಅವರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಸಲಹೆಗಾರರಾದ ನಾಡೋಜ ಗುರು ಚೆನ್ನಬಸಪ್ಪ ಮತ್ತು ಲಂಡನ್ ಬಸವೇಶ್ವರ ಫೌಂಡೇಶನ್ ಚೇರ್ಮನ್ನರಾದ ನಿರಂಜ್ ಪಾಟೀಲ್ ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ಕವಿವಿಯ ಕುಲಪತಿಗಳಾದ ಪ್ರೊಫೆಸರ್ ಕೆಬಿ ಗುಡ್ಸಿರವರು ವಹಿಸಲಿದ್ದಾರೆ. ಎರಡು ದಿನಗಳ ವಿಚಾರ ಸಂಕಿರಣದಲ್ಲಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಎಂಬ ವಿಷಯದ ಕುರಿತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಚಿಂತಕರು ಬಸವೇಶ್ವರ ಜೀವನದ ಕುರಿತು ಚಿಂತನೆ, ವಚನ ಸಾಹಿತ್ಯ ಸೇರಿದಂತೆ ಹದಿನಾರು ಜನ ವಿದ್ವಾಂಸರು ಮಾತನಾಡಲಿದ್ದಾರೆ ಎಂದು ಕವಿವಿ ಕುಲಪತಿಗಳಾದ ಪ್ರೊಫೆಸರ್ ಕೆಬಿ ಗುಡ್ಸಿರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಪ್ರೊಫೆಸರ್ ಚಂದನೂರವರು ತಮ್ಮದೇ ಆದ ಒಂದು ಧಾಟಿಯಲ್ಲಿ ನಿಮ್ಮನ್ನು ಸ್ವಾಗತ ಮಾಡಿಸ್ಕೊಂಡಿದ್ದಾರೆ. ಆದರೆ ನನ್ನ ಧಾಟಿಯಲ್ಲಿ ನಾನು ಸ್ವಾಗತ ಮಾಡ್ತೀನಿ. ಎಲ್ಲ ನನ್ನ ಮಿತ್ರರಿಗೆ ನಮ್ಮೆಲ್ಲರ ವಿಶ್ವವಿದ್ಯಾಲಯಕ್ಕೆ ಸ್ವಾಗತ. ಯಾಕಂದರೆ ಇದು ನಿಮ್ಮ ಮನೆ, ಇದರ ವಾರಸುದಾರರು ನೀವು. ಯಾಕಂದರೆ ನಾನು ನಿಮ್ಮನ್ನು ಎಷ್ಟು ಸಲ ಇಲ್ಲಿ ನನ್ನ ಸಿಂಡಿಕೇಟ್ ಹಾಲ್ದಲ್ಲಿ ನೋಡ್ತೀನೋ ಅಷ್ಟು ಖುಷಿ ಇರ್ತದೆ. ಯಾಕಂದರೆ ಫಾರ್ ಎವ್ರಿ ಟೈಮ್ ಒಂದು ಏನಾರೇ ಹೊಸದನ್ನು ಕೊಡಲಿಕ್ಕೆ ಅಥವಾ ಸಂತೋಷದ ಸಂಗತಿಯನ್ನು ಕೊಡಲಿಕ್ಕೆ ನನಗೆ ಅವಕಾಶ ಸಿಗುತ್ತದೆ. ಆ ದೃಷ್ಟಿಯೊಳಗೆ ಈ ಫ್ರೀಕ್ವೆನ್ಸಿ ಎಷ್ಟು ಹೆಚ್ಚಾಗುತ್ತೆ ಆಗುತ್ತೆ, it means ಅಷ್ಟೊಂದು ಪ್ರೋಗ್ರೆಸ್ ನನ್ನ ಯೂನಿವರ್ಸಿಟಿ ಮಾಡ್ತಾ ಇದೆ ಅಂತ ಅರ್ಥ ನನಗೆ. ಆ ದೃಷ್ಟಿಯೊಳಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಈಗ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಬಸವೇಶ್ವರ ಪೀಠ ಅಂತ ಇದೆ. ಇದು ರಾಜ್ಯದಲ್ಲಿ ಸ್ಥಾಪಿತವಾದ ಮೊದಲ ಪೀಠ. ಈ ಪೀಠದ ಸಂಸ್ಕೃತಿ ಪ್ರಾರಂಭ ಆದದ್ದೇ ಈ ಬಸವ ಪೀಠದಿಂದ. ಸೊ ರಾಜ್ಯದಲ್ಲಿ ಮೊದಲ ಆದಾಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸಹಿತ ಇದು ಮೊದಲ ಪೀಠ. ಯಾವಾಗ ನಾವು ಈ ಶರಣರು, ಶರಣ ಸಂಸ್ಕೃತಿ ಮತ್ತು ವಚನ ಸಾಹಿತ್ಯ ಅಂತ ಬಂದಾಗ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮತ್ತು ಮಹತ್ತರವಾದ ಕಾರ್ಯ ಆಗ್ತಾ ಇರೋದೇ ಕರ್ನಾಟಕ ವಿಶ್ವವಿದ್ಯಾಲಯದಿಂದ. ಯಾಕಂದರೆ ಹಿಂದೆ ಡಾಕ್ಟರ್ ಆರ್ ಸಿ ಹಿರೇಮಠರು ಇದ್ದಾಗ ಸಮಗ್ರ ವಚನ ಸಾಹಿತ್ಯವನ್ನು ಎಷ್ಟು ಪುಸ್ತಕಗಳನ್ನು ತಂದರು. ಅದಕ್ಕಿಂತಲೂ ಮೊದಲಾಗಿ ಈ ಹನ್ನೊಂದನೇ ಶತಮಾನದಿಂದ ಹೆಚ್ಚು ಕಡಿಮೆ ಹದಿನೈದನೇ ಶತಮಾನದವರೆಗೆ ನಮ್ಮಲ್ಲೇ ಈ ಮ್ಯಾನುಸ್ಕ್ರಿಪ್ಟ್ಸ್ ಅಂತ ನಾವು ಕರಿತೀವಲ್ಲ, ತಾಳೆಗರಿಗಳು ಅವು ಇದ್ದಾವೆ. ಅದ್ರ ಮೇಲೆ ಭಾಳಷ್ಟು ಸಂಶೋಧನೆ ಆಗಿದೆ. ಆರ್ ಸಿ ಹಿರೇಮಠರು ಇರ್ಬೋದು, ಕಲಬುರ್ಗಿ ಸರ್ ಇರ್ಬೋದು, ರಾಜೂರವರು ಇರ್ಬೋದು, ಇಡೀ ಆ ಕನ್ನಡ ಡಿಪಾರ್ಟ್ಮೆಂಟ್ ಈ ಒಂದು ಕೆಲಸಕ್ಕೆ ಮುಡುಪಾಗಿತ್ತು. ಹೀಗಾಗಿ ವಚನ ಸಾಹಿತ್ಯ ಯಾವ ಒಂದು ಸಾಹಿತ್ಯ ಒಂದು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅತಿ ಪ್ರಖರವಾದ ಮತ್ತು ಮಹತ್ತರವಾದ ಸ್ಥಾನವನ್ನು ಪಡೆದಿದೋ ಅದಕ್ಕೆ ಮೂಲ ಕರ್ನಾಟಕ ವಿಶ್ವವಿದ್ಯಾಲಯ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ಎಲ್ಲೆಲ್ಲಿ ತಾಳೆಗರಿಗಳು ಇದ್ದಾವೋ ಅವನ್ನ ಎಲ್ಲನೂ ತೆಗೆದುಕೊಂಡು ಬಂದು ವಿಶ್ವವಿದ್ಯಾಲಯಕ್ಕೆ ತೆಗೆದುಕೊಂಡು ಬಂದು ಅದನ್ನು ಪ್ರಕಟಿಸುವಂಥ ಕೆಲಸ ಕನ್ನಡ ಡಿಪಾರ್ಟ್ಮೆಂಟ್ನಿಂದ ಆಗಿದೆ. ಮುಂದೆ ಅದೇ ಬಸವಪೀಠದಿಂದನೂ ಪ್ರಾರಂಭ ಆಯಿತು, ಅದು ಮುಂದುವರ್ಸ್ಕೊಂಡು ಹೋಗಲಾಯಿತು. ಆ ದೃಷ್ಟಿಯೊಳಗೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಈ ಬಸವಪೀಠ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಭಾಳಷ್ಟು ಕೆಲಸಗಳು ಬಸವಪೀಠದಿಂದ ಆಗಿದ್ದಾವೆ. ಅದನ್ನು ಇಪ್ಪತ್ತೈದನೇ ವರ್ಷದ ಸಮಾರಂಭ ಇರ್ಬೋದು, ಅಥವಾ ಕಂಟಿನ್ಯೂಸ್ ಆಗಿ ಈ ಶರಣ ಸಾಹಿತ್ಯದ ಮೇಲೆ, ವಚನ ಸಾಹಿತ್ಯದ ಮೇಲೆ ಭಾಳಷ್ಟು ಪುಸ್ತಕಗಳನ್ನು ಹೊರತರಿದ್ದಾರೆ. ದೊಡ್ಡ ದೊಡ್ಡ ವಿದ್ವಾಂಸರಿಂದ ಈ ಪುಸ್ತಕಗಳನ್ನು ಬರೆಸಲಾಗಿದೆ. ಹೀಗಾಗಿ ನಮ್ಮ ಈ ವಚನ ಸಾಹಿತ್ಯಕ್ಕೆ, ಅದರ ವಿಶ್ಲೇಷಣೆಗೆ ಮತ್ತು ಅದನ್ನು ಜನರಿಗೆ ಮುಟ್ಟಿಸುವ ಕೆಲಸದಲ್ಲಿ ಕನ್ನಡ ಡಿಪಾರ್ಟ್ಮೆಂಟು ಅದರ ಜೊತೆ ಜೊತೆಗೆ ಬಸವಪೀಠ ಭಾಳಷ್ಟು ಮಹತ್ತರ ಕೆಲಸವನ್ನು ಮಾಡಿದ್ದಿದೆ. ಅಂಥ ಒಂದು ಬಸವಪೀಠ ನೀವೆಲ್ಲ ನೋಡಿದ ಹಾಗೆ ತನ್ನದೇ ಆದ ಒಂದು ಇಂಡಿಪೆಂಡೆಂಟ್ ಬಿಲ್ಡಿಂಗ್ದಲ್ಲಿ ಕೆಲಸ ಮಾಡ್ತಾ ಇರೋದು. ಇವಾಗ ಐವತ್ತು ವರ್ಷಗಳನ್ನು ದಾಟಾಗಿದೆ. ಅದು ಹೆಚ್ಚು ಕಡಿಮೆ ಈಗ ಐವತ್ತು ವರ್ಷ ಅಂದರೆ ಇನ್ನೂ ಎರಡು ಎರಡೂವರೆ ವರ್ಷ ಹೆಚ್ಚಾಯಿತು. ಕೊರೋನಾ ಬಂದ ನಂತರ ಸ್ವಲ್ಪ ಇದ್ರ ಬಗ್ಗೆ ಕಡಿಮೆ ಆಯಿತು. ಆನಂತರ ಮತ್ತೆ ಸ್ಪೀಡ್ ತಗೊಂಡು ಮಾಡ್ತಾಯಿದ್ದೀವಿ. ಅದರ ಒಂದು ಸುವರ್ಣ ಮಹೋತ್ಸವವನ್ನು ಮಾಡಬೇಕು, ಒಂದು ಆಚರಿಸಬೇಕು, ಆ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನೋ ಒಂದು ಸದಿಚ್ಛೆ ಎಲ್ಲರದ್ದು ಆಗಿರೋದ್ರಿಂದ ಈ ಒಂದು ಸುವರ್ಣ ಮಹೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡ್ತಾಯಿದ್ವಿ. ಇದು ಹದಿನೈದನೇ ತಾರೀಕು ಆಗುತ್ತೆ. ಈ ಒಂದು ಸುವರ್ಣ ಮಹೋತ್ಸವದ ಅಂಗವಾಗಿ to make it more academic ಅನ್ನೋ ಒಂದು ವಿಚಾರ ಬಂದಾಗ ಏನು ಮಾಡ್ಬೋದು ನಾವಂತ ಎಲ್ಲ ಒಂದು ನಮ್ಮ ಕಲೀಗ್ಸಲ್ಲಿ ಕೇಳ್ಪಟ್ಟಾಗ ಒಂದು ಸಮ್ಮೇಳನವನ್ನು ಮಾಡೋಣ ಅಂತ ಬಂತು. ಅದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮಾಡೋಣ. ಯಾಕಂದರೆ ಇವಾಗ ಇವಾಗ ಅದು ಈ ವರ್ಷ ಕರ್ನಾಟಕ ಸರ್ಕಾರ ಬಸವಣ್ಣವರನ್ನು ತನ್ನ ಈ ರಾಜ್ಯದ ಸಾಂಸ್ಕೃತಿಕ ನಾಯಕನನ್ನಾಗಿ ಅಥವಾ ಆ ರೂವಾರಿಯನ್ನಾಗಿ ನೇಮಿಸಿರೋದ್ರಿಂದ ಒಂದು ಮಹತ್ತರ ಕಾಲಘಟ್ಟ ಇದು. ಹಾಗಿದ್ದರೆ ಅದೇ ವಿಷಯ ಇಟ್ಕೊಂಡು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮಾಡೋಣ ಅಂತ ಬಂತು. ಸೊ ಆ ಒಂದು ವಿಷಯವನ್ನು ಸ್ವಲ್ಪ ಮುಂದೆ ತೆಗೆದುಕೊಂಡು ಹೋಗಿ ಅಂತರ್ ಎರಡು ದಿನದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಬಸವಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಎಲ್ಲರ ಜೊತೆಗೂಡಿ ಅದ್ರ ಜೊತೆಗೆ ಬಸವ ಪರ ಸಂಘಟನೆಗಳು ಸಹಿತ. ಯಾಕಂದರೆ ಯಾವುದೇ ಒಂದು ಪೀಠ ಕೇವಲ ವಿಶ್ವವಿದ್ಯಾಲಯದ ನಾಲ್ಕು ಗೋಡೆಗಳನ್ನು ನೋಡಿದರೆ ಅದರ ಒಂದು ನಿಜವಾದ ಕಾರ್ಯ ಆಗೋದಿಲ್ಲ. ಆ ದೃಷ್ಟಿಯೊಳಗೆ ಏನು ಶರಣ ಸಾಹಿತ್ಯ, ಶರಣರ ಒಂದು ಪರ ಸಂಘಟನೆಗಳು, ಬಸವ ಪರ ಸಂಘಟನೆಗಳು ಎಲ್ಲರನ್ನೂ ಜೊತೆಗೂಡಿ ಈ ಒಂದು ಸಮಾರಂಭವನ್ನು ಅಥವಾ ಉತ್ಸವವನ್ನು ಮಾಡ್ತಾ ಇರೋದು. ಸೊ ಹೀಗಾಗಿ ಈ ಒಂದು ಎರಡು ದಿವಸದ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಏರ್ಪಡಿಸಲಾಗ್ತಾ ಇದೆ. ಇದು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಾಗತ್ತೆ. ಅದರ ಡೀಟೇಲ್ಸ್ನ ತಮ್ಮ ಒಂದು ಇನ್ವಿಟೇಷನ್ ಕಾರ್ಡ್ದಲ್ಲಿ ಇದೆ. ಅದನ್ನೇನು ರಿಪೀಟ್ ಮಾಡಬೇಕಾಗಲ್ಲ ಅಂತ ನಾನು ಅನ್ಕೋತೀನಿ, ಎಲ್ಲ ನಿಮ್ಮ ಹತ್ರ ಇರೋದ್ರಿಂದ. ಉದ್ಘಾಟನೆಗೆ ನಿಜಗುಣ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಇದರಲ್ಲಿ ರವಿಶಂಕರ್ ಬೋಪಳಾಪುರ ಅಂತ ಅಮೇರಿಕಾದಿಂದ ಆನ್ಲೈನ್ದಲ್ಲಿ ಜಾಯ್ನ್ ಆಗ್ತಾರೆ. ಇದರ ಒಂದು ಮುಖ್ಯ ಅತಿಥಿಯಾಗಿ ಏನು ಈ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಶರಣ ಸಾಹಿತ್ಯದಲ್ಲಿ ಭಾಳಷ್ಟು ಕೆಲಸ ಮಾಡಿದಂಥ ಗುರು ಚನ್ನಬಸಪ್ಪನವರು ಬರ್ತಾ ಇದ್ದಾರೆ. ಭಾಳ ಹಿರಿಯ ಜೀವಿ. ಅದೇ ರೀತಿ ಈ ಬಸವ ಸಂಸ್ಕೃತಿ, ಬಸವ ಪೀಠ, ಬಸವ ಫೌಂಡೇಶನ್ ಇದು ಎಲ್ಲವನ್ನು ನಮ್ಮ ಲಂಡನ್ದಲ್ಲಿ ಅಥವಾ ಓವರ್ಸೀಸ್ದಲ್ಲಿ ಹೆಚ್ಚು ಪ್ರಚಾರ ಮಾಡ್ತಾ ಇರುವಂಥ ಡಾಕ್ಟರ್ ನೀರಜ್ ಪಾಟೀಲ್ ಅವರು ಅವರು ಸಹಿತ ಆನ್ಲೈನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಈ ರೀತಿ ಸುಮಾರು ಹದಿನಾರು ಜನ ಪಂಡಿತರು, ವಿಷಯ ಪಂಡಿತರು ತಮ್ಮ ವಿಷಯಗಳನ್ನು ಮಂಡಿಸ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳು ಅಥವಾ ಬಸವಣ್ಣ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾನೆ, ಯಾಕೆ ಅನ್ನೋದು ಆ ದೃಷ್ಟಿಕೋನದಲ್ಲಿ ಹೋಗ್ತಾ ಇರುತ್ತೆ ಎಲ್ಲ ಒಂದು ಮಂಡನೆಗಳು. ಇದು ಒಂದು ಮಹತ್ತರವಾದ ಕಾರ್ಯಕ್ರಮ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ಇವನ್ನ ಎಲ್ಲನೂ ಸಮಗ್ರವಾಗಿ ಏನಾರು ನಾವು ಜೋಡಿಸಿದರೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಅನ್ನೋ ಒಂದು ಪ್ರಶ್ನೆಗೆ ಎಲ್ಲರಿಗೂ ಉತ್ತರ ಸಿಗುತ್ತೆ ಅಂತ ನಾನು ನನ್ನ ಭಾವನೆ. ಅದರ ಜೊತೆಗೆ ಮೊದಲನೇ ದಿವಸ ಸಾಯಂಕಾಲ to make it more attractive, more valuable, ನನ್ನ ಬಸವಜ್ಯೋತಿ ಅದನ್ನು ಜಗಜ್ಯೋತಿ ಬಸವೇಶ್ವರ ಎಂಬ ನಾಟಕವನ್ನು ಪ್ರಸ್ತುತಪಡಿಸಲಾಗ್ತದೆ ಸಾಯಂಕಾಲ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಗೋಲ್ಡನ್ ಜುಬ್ಲಿ ಹಾಲ್ದಲ್ಲಿ ಆಗ್ತಾ ಇರ್ತವೆ. ಸೊ ಈ ಎರಡು ದಿವಸದ ಒಂದು ವಿಚಾರ ಸಂಕಿರಣ ಆದ ನಂತರ ಸಮಾರೋಪ ಸಮಾರಂಭ ಇರುತ್ತೆ, ಅದು ನಿಮ್ಮಲ್ಲಿ ಸಿಗುತ್ತೆ. ನಂತರ ಹದಿನೈದನೇ ತಾರೀಕು ಬಸವಪೀಠದ ಒಂದು ಸುವರ್ಣ ಮಹೋತ್ಸವದ ಸಮಾರಂಭ ಆಗುತ್ತೆ. ಇದಕ್ಕೆ ನಾಡಿನ ಹೆಚ್ಚು ಎಲ್ಲ ಈ ಜಗದ್ಗುರುಗಳು ಅಥವಾ ಏನು ನಮ್ಮ ಬಸವಪೀಠಕ್ಕೆ, ಬಸವ ಸಂಸ್ಕೃತಿಗೆ ಅಥವಾ ಶರಣ ಸಾಹಿತ್ಯಕ್ಕೆ ಏನು ಭಾಳಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂಥ ಕೆಲವೊಂದು ಸ್ವಾಮೀಜಿಗಳನ್ನು ಇಲ್ಲಿ ಆಹ್ವಾನಿಸಲಾಗಿದೆ. ಒಂದು ಅದ್ರ ನಮ್ಮ ಸುತ್ತೂರ ಅಜ್ಜರ್ ಇರ್ಬೋದು, ಗದಗದ ತೋಂಟದ ಸಿದ್ಧ ಡಾಕ್ಟರ್ ಸಿದ್ದರಾಮ ಸ್ವಾಮೀಜಿ ಇರ್ಬೋದು, ಮೂರು ಸಾವಿರ ಮಠ ಅಜ್ಜರ್ ಇರ್ಬೋದು, ಬಾಲ್ಕಿಯ ಬಸವಲಿಂಗ ಪಟ್ಟದೇವರು ಇರ್ಬೋದು, ಮುರುಗುಡದ ಶ್ರೀ ನೀಲಕಂಠ ಮಹಾಸ್ವಾಮಿಗಳು, ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು, ಇಳಕಲ್ದ ಶ್ರೀ ಗುರು ಮಹಾಂತ ಸ್ವಾಮೀಜಿಯವರು, ಕೂಡಲ ಸಂಗಮದ ಬಸವಜಿಯ ಮೃತ್ಯುಂಜಯ ಸ್ವಾಮೀಜಿಗಳು ಮತ್ತು ಬೇಲಿಮಠ ಬೆಂಗಳೂರಿನ ಶಿವರುದ್ರ ಮಹಾಸ್ವಾಮಿಗಳು ಈ ರೀತಿ ಬರ್ತಾ ಇದ್ದಾರೆ. ಇವರೆಲ್ಲರೂ ಸಾನ್ನಿಧ್ಯವನ್ನು ವಹಿಸ್ತಾರೆ. ಈ ಒಂದು ವಿಚ ಸಮಯದಲ್ಲಿ ಶ್ರೀ ಅರವಿಂದ್ ಜತ್ತಿಯವರು ಮುಖ್ಯ ಅತಿಥಿಗಾಗಿ ಇರ್ತಾರೆ. ಅವ್ರ ಜೊತೆಗೆ ಶ್ರೀ ವಿ ಎಸ್ ವಿ ಪ್ರಸಾದ್ ಅವರು ಮುಖ್ಯ ಅತಿಥಿಯಾಗಿರ್ತಾರೆ. ಇಲ್ಲಿ ಒಂದು ಇದಂದರೆ, ಈಗ ಈ ಶರಣರು ಒಂದು ಅತಿ ಮಹತ್ವದವಾದ ಒಂದು ಡೈಮೆನ್ಷನ್ ನಮ್ಮ ಸೊಸೈಟಿಗೆ ಬಿಟ್ಕೊಟ್ಟು ಹೋಗಿದ್ದಾರೆ. ಯಾವುದಪ್ಪ ಅಂದರೆ ಒಂದು ಕಾಯಕ, ಇನ್ನೊಂದು ದಾಸೋಹ. ಇಡೀ ಕಾರ್ಯಕ್ರಮ ದಾಸೋಹದ ಪದ್ಧತಿ ಮೇಲೆ ನಡೀತಾ ಇದೆ. ಇದಕ್ಕೆ ರವಿಶಂಕರ್ ಬೋಪ್ಳಾಪುರ ಅವರು ಮತ್ತು ವಿ ಎಸ್ ವಿ ಪ್ರಸಾದ್ ಅವರು ಸ್ಪಾನ್ಸರ್ ಆಗ್ತಾ ಇದ್ದಾರೆ. ಅದರ ಜೊತೆಗೇ ನಮ್ಮ ಸಹೋದ್ಯೋಗಿಗಳು ಸಹಿತ ಕೈಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರತಿ ದಿವಸ ಸುಮಾರು ಮೊದಲು ಎರಡು ದಿವಸ ಒಂದು ಆರುನೂರು ಜನ ಬರ್ಬೋದು ಅಂತ ಇಟ್ಕೋತಾ ಇದ್ದೀವಿ. ಮೂರನೇ ದಿವಸ ಯಾವುದು ನಮ್ಮ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಸಾವಿರ ಅಂತ ಇಟ್ಕೋತಾ ಇದ್ದೀವಿ. ಈ ಎಲ್ಲ ಒಂದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೋತಾ ಇದ್ದೀವಿ. ಇದು ನಾನು ಮೊದಲೇ ಹೇಳಿದ ಹಾಗೆ ದಾಸೋಹ ಪದ್ಧತಿ ಮೇಲೆ ಆಗ್ತಾ ಇರೋ ಕಾರ್ಯಕ್ರಮ. ಖುಷಿ ಆಗುತ್ತೆ, ಯಾಕಂದರೆ ಸರ್ಕಾರದ ಒಂದು ಹಣದ ಮೇಲೆ ಆಗಬೇಕಾದ್ರೆ ಎಷ್ಟೋ ತೊಂದರೆಗಳು ಇರ್ತವೆ. ಆದರೆ ದಾಸೋಹ ಪದ್ಧತಿ ಮೇಲೆ ಇಂಥ ದೊಡ್ಡ ಕಾರ್ಯಕ್ರಮ ಆಗಬೇಕಾದ್ರೆ ಅಲ್ಲಿದ್ದು ಎಲ್ಲರ ಇನ್ವಾಲ್ವ್ಮೆಂಟು, ಅವರ ಕಮಿಟ್ಮೆಂಟು ಎತ್ತಿ ತೋರಿಸುತ್ತೆ. ಆ ದೃಷ್ಟಿಯೊಳಗೆ ನನ್ನ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ಮತ್ತು ಈ ಬಸವ ಸಂಘಟನೆಗಳೇನಿದಾವಲ್ಲ ಇವ್ರ ಬಗ್ಗೆ ಒಂದು ಹೆಮ್ಮೆ ಆಗುತ್ತೆ ನನಗೆ. ಸೊ ಇದು ಬಸವ ಜಯಂತಿ ಹಾಗೂ ಬಸವ ಪೀಠದ ಸುವರ್ಣ ಮಹೋತ್ಸವ ಸಮಾರಂಭದ ಅಂಗವಾಗಿ ನಡೀತಿರುವಂಥ ಎರಡು ದಿನಗಳ ಸಮ್ಮೇಳನದ ಬಗ್ಗೆ ಸಂಕ್ಷಿಪ್ತ ಪರಿಚಯ.
ವಚನ ವಚನ ವಚನಗಳ ಮೆರವಣಿಗೆ ಮೆರವಣಿಗೆ.
ಒಂದು ನಿಮಿಷ. ಇಲ್ಲಿ ಎರಡನೇ ಅಂದರೆ ಮೂರನೇ ದಿವಸ ಸಮ ನಮ್ಮದು ಯಾವುದು ಸುವರ್ಣ ಮಹೋತ್ಸವ ಸಮಾರಂಭ ಏನಾಗುತ್ತೆ ಅಲ್ಲ, ಅಲ್ಲಿ ಅದನ್ನು ಸಹಿತ ಭಾಳಷ್ಟು ಅಕಾಡೆಮಿಕ್ ಆಗಿ ಮಾಡೋಣಂತ ಒಂದು ವಿಚಾರ. ಇಷ್ಟೊಂದು ಜನ ಸ್ವಾಮೀಜಿಯವರು ಬರ್ತಾ ಇರಬೇಕಾದ್ರೆ ಆವತ್ತಿನ ಮೊದಲ ಕಾರ್ಯಕ್ರಮ ಈ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ದಿಂದ ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಅಥವಾ ಇವರು ಭಕ್ತರು ವಚನ ಸಾಹಿತ್ಯವನ್ನು ತಮ್ಮ ತಲೆ ಮೇಲೆ ಇಟ್ಕೊಂಡು ಗೋಲ್ಡನ್ ಜುಬಿಲಿವರೆಗೆ ಹೋಗ್ತಾರೆ. ಈ ಕುಂಭಮೇಳ ಆಗ್ತಿರ್ತಲ್ಲ, ಆ ಕುಂಭ ಬದಲಿ ನಮ್ಮಲ್ಲಿ ಈ ಸಾಹಿತ್ಯವನ್ನು ಅಥವಾ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗ್ತಾ ಇರೋದು ಒಂದು ವಿಶೇಷ ನಮ್ಮಲ್ಲಿ. ಅದರ ಜೊತೆಗೆ ವಚನಗಳ ಪಠಣ ಇರ್ತದೆ. ಯಾವುದೇ ಇದು ಡಿ ಜಿ ಅದು ಅಂಥದ್ದು ಯಾವುದೂ ಇರೋದಿಲ್ಲ. ವಚನ ಪಠಣ ಮಾಡ್ತಾ ಅಲ್ಲಿವರೆಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಹೋದ ನಂತರ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸೊ ಇದು ಸಂಕ್ಷಿಪ್ತ ಪರಿಚಯ.